ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Appu Kumbar ಹಾಜರಾಗಿದ್ದೇನೆ ಒಂದು ಹೊಸ ವಿಶಿಷ್ಟ ವಿನೂತನ ಮಾಹಿತಿಯೊಂದಿಗೆ. ಜಗತ್ತಿಗೆ ಯೋಗ ಆಯುರ್ವೇದ ಪರಿಚಯಿಸಿ ಮನೆ ಮಾತಾಗಿರುವಂತಹ ಯೋಗ ಗುರು ಬಾಬಾ ರಾಮದೇವ್ ಮಹಾರಾಜರು ಎಲೆಕ್ಟ್ರಿಕಲ್ ಸೈಕಲ್ನ ಪರಿಚಯಿಸುತ್ತಿದ್ದಾರೆ. ಅದು ಕೇವಲ 5,000 ರೂಪಾಯಿಗಳಲ್ಲಿ. ಹೌದು ಸ್ನೇಹಿತರೆ, ನಿಜವಾಗ್ಲೂ ಶಾಕಿಂಗ್ ಆಗುವಂತಹ ಸುದ್ದಿ ಇದು. ಎಲ್ಲರಿಗೂ ಸಿಗಲಿದೆ 5,000 ರೂಪಾಯಿಗಳಲ್ಲಿ ಎಲೆಕ್ಟ್ರಿಕಲ್ ಸೈಕಲ್. ಅದು ಕೇವಲ 2 ಗಂಟೆಗಳಲ್ಲಿ ಚಾರ್ಜ್ ಆಗಿ 80 ಕಿಲೋಮೀಟರ್ ಕ್ರಮಿಸುವಂತಹ ಹಾಗೂ ಪ್ರತಿ ಗಂಟೆಗೆ 25 ಕಿಲೋಮೀಟರ್ ಸ್ಪೀಡ್ನಲ್ಲಿ ಓಡುವಂತಹ ಸೈಕಲ್ ನಮ್ಮೆಲ್ಲರಿಗೂ ಸಿಗಲಿದೆ. ಈ ರೀತಿ ಒಂದು ವೆಬ್ಸೈಟ್ನ ಮುಖಾಂತರ ಅವರು ಈ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಪತಂಜಲಿಯ ಈ ಸೈಕಲ್ನಲ್ಲಿ 250 ವ್ಯಾಟ್ನ DC ಮೋಟರ್ನ ಅಳವಡಿಸಲಾಗಿದೆ. ಇದು IP67 ಸರ್ಟಿಫೈಡ್ನ ಹೊಂದಿದೆ. ಅಂದರೆ ವಿಪರೀತ ಪರಿಸ್ಥಿತಿಗಳಾದಂತಹ ಮಳೆ ಹಾಗೂ ರಾಡಿಗಳಲ್ಲಿ ಇದು ಆರಾಮಾಗಿ ಚಾಲನೆಯಲ್ಲಿ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ. ಹಾಗೂ ಈ ಸೈಕಲ್ನಲ್ಲಿ ಡಿಜಿಟಲ್ ಡಿಸ್ಪ್ಲೇನ ಅಳವಡಿಸಲಾಗಿದೆ. ಇದರಿಂದ ನಾವು ಆರಾಮಾಗಿ ಸೈಕಲ್ನ ಸ್ಪೀಡ್ನ ನೋಡಬಹುದು, ಬ್ಯಾಟ್ರಿಯ ಸಾಮರ್ಥ್ಯವನ್ನು ನೋಡಬಹುದು ಹಾಗೂ ಇದರಲ್ಲಿ ನ್ಯಾವಿಗೇಷನ್ ಸಿಸ್ಟಮ್ ಕೂಡ ಇಡಲಾಗಿದೆ. ಇದರಿಂದ ನಾವು ರಿಯಲ್ ಲೊಕೇಶನ್ನ ಕಂಡುಹಿಡಿಬೋದು. ಮತ್ತು USB ಪೋರ್ಟ್ನ ಇಟ್ಟಿದ್ದಾರೆ. ಅಂತಂದರೆ ನಮ್ಮ ಸ್ಮಾರ್ಟ್ಫೋನ್ನ ನಾವು ಆರಾಮಾಗಿ ಚಾರ್ಜ್ ಕೂಡ ಇದರಲ್ಲೇ ಮಾಡ್ಕೊಳ್ಬಹುದು. ಕೇವಲ 2 ಗಂಟೆಗಳಲ್ಲಿ ಚಾರ್ಜ್ ಆಗುವ ಸೈಕಲ್ನಲ್ಲಿ ಲಿಥಿಯಂ ಬ್ಯಾಟ್ರಿನ ಉಪಯೋಗ ಮಾಡಲಾಗಿದೆ. ಇದು ರಿನ್ಯೂಯಬಲ್ ಟೆಕ್ನಾಲಜಿಯನ್ನು ಹೊಂದಿದೆ. ಪತಂಜಲಿ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಆಚಾರ್ಯ ಬಾಲಕೃಷ್ಣಜಿಯವರು ಹೇಳುವ ಪ್ರಕಾರ
ಈ ಸೈಕಲ್ಗಳು
ಪತಂಜಲಿ ಸ್ಟೋರ್ಗಳಿಗೆ ನೇರವಾಗಿ ಅವರ ಮುಖಾಂತರ ಜನರಿಗೆ ಒದಗಿಸುವುದರಿಂದ, ಮಧ್ಯವರ್ತಿಗಳನ್ನು ತಪ್ಪಿಸುವುದರಿಂದ ಕಡಿಮೆ ಬೆಲೆಯಲ್ಲಿ ನೀಡಲು ಸಾಧ್ಯವಾಗುತ್ತದೆ ಅಂತ ಕೂಡ ಹೇಳಿದ್ದಾರೆ. ಹಾಗೂ ಈ ಸೈಕಲ್ನ ಬೆಲೆ 18,000ದಿಂದ ಪ್ರಾರಂಭವಾಗುತ್ತದೆ. ಕೇವಲ 5,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ನಾವು ಇದನ್ನು ಪಡೆಯಬಹುದು. ಕನಿಷ್ಠ 100 ರೂಪಾಯಿ EMIನಿಂದ ಕೂಡ ನಾವು ಪ್ರಾರಂಭ ಮಾಡಬಹುದು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇನ್ನೂ ಕೆಲವಷ್ಟು ವಿದ್ಯಾರ್ಥಿಗಳಿಗೆ ರಿಯಾಯಿತಿ ಹಾಗೂ ಹಳೆ ಸೈಕಲ್ನ ಬದಲಾಯಿಸುವ ಮುಖಾಂತರ ರಿಯಾಯಿತಿ ಕೂಡ ಪಡಿಬಹುದು ಅನ್ನುವ ಭರವಸೆ ಕೂಡ ಇದೆ. ಕಂಪನಿ ಮಾಹಿತಿ ಹಂಚಿಕೊಂಡ ಕೇವಲ ಒಂದೇ ವಾರದಲ್ಲಿ 50,000ಕ್ಕೂ ಹೆಚ್ಚು ಬುಕಿಂಗ್ಗಳು ಆಲ್ರೆಡಿ ಆಗಿದ್ದಾವೆ. ಪ್ರಾರಂಭಿಕ ಹಂತದಲ್ಲಿ ಭಾರತದಾದ್ಯಂತಹ 500 ಸರ್ವಿಸ್ ಸೆಂಟರ್ಗಳನ್ನು ತೆರೆಯುವ ಯೋಜನೆ ಕೂಡ ಇದೆ. ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಸಣ್ಣ ಪ್ರಮಾಣದ ಸರ್ವಿಸ್ ಸೆಂಟರ್ಗಳನ್ನು ತೆರೆಯೋದು ಹಾಗೂ ಅಲ್ಲಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳನ್ನು, ಬ್ಯಾಟ್ರಿ ಬದಲಾಯಿಸುವಂತಹ ತಂತ್ರಜ್ಞಾನಗಳನ್ನು ಮಾಡಲಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಶ್ರೀ ಸಾಮಾನ್ಯರನ್ನು ಗುರಿಯಾಗಿಟ್ಟಿಸಿಕೊಂಡು ಹಾಗೂ ಪರಿಸರ ಕಾಳಜಿಯನ್ನು ಹೊಂದಿರುವಂತಹ ಬಾಬಾ ರಾಮದೇವರ ಈ ಕ್ರಮ ನಿಮ್ಮೆಲ್ಲರಿಗೂ ಹೇಗೆ ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಮೊದಲ ಬಾರಿಗೆ ಈ ವಿಡಿಯೋನ ನೋಡ್ತಿರೋರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ಹೊಸ ವಿಶಿಷ್ಟ ವಿನೂತನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.